ಇಂಜಿನಿಯರ್ಸ್, ಅವು ನಮ್ಗೆ ಯಾರು ಕೆಲಸ ಕೊಡ್ತಾ ಇರ್ಲಿಲ್ಲ. ಹೇಗೋ ಕಷ್ಟಪಟ್ಟು ನಾಲ್ಕು ಜನ ನಾವು ಸೇರ್ಕೊಂಡು ಇದನ್ನು ಸ್ಟಾರ್ಟ್ ಮಾಡಿದಾಗ ರೋಡ್ ಸೈಡಲ್ಲಿ ಕುಮಾರ ಪಾರ್ಕಲ್ಲಿ ಎರಡ್ ಸಾವಿರದ ಹನ್ನೆರಡರಲ್ಲಿ ಸ್ಟಾರ್ಟ್ ಮಾಡಿದ್ರಿ. ಅವಾಗಲಿಂದ ಒಂದಲ್ಲ ಒಂದು ಕಷ್ಟ ನಮಗೆ ಬರ್ತಾನೆ ಇದೆ. ಆದ್ರೆ ಪ್ರತಿಯೊಂದು ಕಷ್ಟನೂ ನಾವು ಚಾಲೆಂಜ್ ಆಗಿ ತಗೊಂಡ ಮೇಲೆ ಬರ್ತಾ ಇದ್ರಿ ನಾವು. ಈಗ ಎರಡ್ ಸಾವಿರದ ಅವಾಗ್ಲಿಂದ ಹಿಡ್ಕೊಂಡು ಹನ್ನೆರಡರಿಂದ ಹಿಡ್ಕೊಂಡು ಈಗ ರಾಮೇಶ್ವರಂ ಕೆಫೆ ಇಲ್ಲವರೆಗೂ ಆಗೋ ಆಗೋ ಕಾರಣ ನಮಗೆ ಆಗ್ತಾರೋ ಒಂದೊಂದು ಕಷ್ಟನೇ ಅದಕ್ಕೆ ಉತ್ತರ. ಇದೆಲ್ಲ ನಮ್ಗೊಂಥರ ಮೆಟ್ಟಲಾಗಿ ತಗೊಂತಾ ಇರಿ ನಾವು. It's a challenging for us. ನಮ್ಮ ಭಾರತೀಯರು ಇವೆಲ್ಲ ಏನು ಹೊಸದೇನಲ್ಲ, ನಮಗೆ ತುಳಿಯಕ್ಕೆ ಬರೋರು, ನಾವು ಮೇಲೆ ಎದ್ದೇಳೋದು, ಇದು ತಲತಲಾಂತರವಾಗಿ ನಡೀತಾನೆ ಇದೆ. ನಾನು ನಂಬಿರೋದು ನಮ್ಮ A P J Abdul Kalam ಅವ್ರು ಯಾವಾಗಲೂ ನಮ್ಮ ಯೂತ್ಗೆ ಸಪೋರ್ಟ್ ಮಾಡ್ತಾರೆ. ಅವ್ರನ್ನ ನಾವು ಪ್ರೇರಣೆ ಆಗಿ ತಗೊಂಡು ರಾಮೇಶ್ವರಂ ಕೆಫೆ ಅಂತ ನಾನು ಸ್ಟಾರ್ಟ್ ಮಾಡಿದೆ. ಅವ್ರ ಜನ್ಮ ಊರು ರಾಮೇಶ್ವರಂ ಅಂತ. ನಮ್ಮಲ್ಲಿ ಸುಮಾರು ಎಲ್ಲ ಬ್ರಾಂಚಲ್ಲೂ ಸೇರಿಸಿ ನಿಮ್ಗೆ ಒಂದು ಎರಡು ಸಾವಿರ ಜನ ಮಕ್ಕಳು ಸಿಗ್ತಾರೆ. ಯಾರು ಪ್ರೊಫೆಷನಲ್ ಯಾರು ಅಲ್ಲ ಸರ್, ಹಳ್ಳಿ ಮಕ್ಕಳು ಎಲ್ಲಾನು. ನಮ್ಮಲ್ಲಿ ಹೋಟೆಲ್ ಬರೋದೆಲ್ಲ ಹೆಂಗಂದ್ರೆ ಪ್ರಪಂಚದಲ್ಲಿ ಯಾರು ಬೇಡ ಅಂತ ಹೊರಗಡೆ ಹಾಕಿದ್ದಾರೆ. ಇಲ್ಲ ಅವನು ದಡ್ಡ ಆಗಿರ್ಬೋದು, ಸ್ಕೂಲಲ್ಲಿ ಮುಂದೆ ಅವ್ನಿಗೆ ಓದೇ ಹತ್ತಿರಲ್ಲ, ಮನೆಯಲ್ಲಿ ಮನೇಲಿ ಹೊರಗಡೆ ಹಾಕಿರ್ತಾರೆ ಕೆಲವರು. ಕೆಲವರು ಏನು ಮಾಡಬಾರ್ದು ಅಂತ ದಿಕ್ಕು ತೋಚದೆ ಹೊರಗಡೆ ಬಂದಿರ್ತಾರೆ, ಅಂಥವ್ರು ನಮ್ಮಲ್ಲಿ ಬರ್ತಾರೆ. ನಮ್ಮ ಹೋಟೆಲ್ ನಮ್ಮ ಹೋಟೆಲ್ ಹೇಗಪ್ಪ ಅಂದ್ರೆ ಎಲ್ರಿಗೂ ಕರ್ಕೊಂತೀರಿ ನಾವು. ನಮ್ಮದು ಅನಿವಾರ್ಯ ಅಂತಲ್ಲ, ಒಂಥರ ಆಶ್ರಯ ಅದು ಎಲ್ರಿಗೂ. ಯಾಕಂದ್ರೆ ನೋಡಿ, ನಾನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನು ಒಂದು ಸುಮಾರು ಹೋಟೆಲ್ಸ್ ಅಲ್ಲಿ ಕೆಲಸ ಮಾಡಿದ್ದೀನಿ. ನಂದೊಂದು ಆಂಬಿಷನ್ ಒಂದಿತ್ತು ಆಗ. ಅವಾಗ ನನಗೆ ಊಟ ಹಾಕಿದ್ದೆ ನನ್ನ ಹೋಟೆಲ್ಲು. ಸೊ ಅದನ್ನೇ ನಾನು ವೃತ್ತಿ ಅಂತ ತರ್ಕೊಂಡು ನಾನು ಎರಡ್ ಸಾವಿರದ ಹನ್ನೆರಡರಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಚಿಕ್ಕದಾಗಿ. ಇವಾಗ ಇದು ಈ ಮಟ್ಟಕ್ಕೆ ಬೆಳೆದಿದೆ. ನಾನು ಹೇಳಿದಾಗೆ ಪ್ರತಿಯೊಂದು ಹಂತದಲ್ಲೂ ನಮಗೊಂದು ಹೊಡೆತ ಬಿದ್ದಿದೆ. ಆ ಒಂದೊಂದು ಹೊಡೆತನೂ ನಾವು ಸ್ಟೆಪ್ಪಿಂಗ್ ಸ್ಟೋನ್ ತಗೊಂಡು ಮೇಲೆ ಬರ್ತಾ ಇದ್ದೀವಿ ನಾವು. ಈ ಶುಕ್ರವಾರ ಏನಾಯ್ತು, ಇದು ಸರಿಯಲ್ಲ. ಇದು ಯಾರು ಯಾವ ಕಾರಣಕ್ಕೆ ಮಾಡಿದ್ದಾರೆ ಸೆಕೆಂಡರಿ. ಅದು ನಾವೆಲ್ಲರೂ ಅದನ್ನ ಭಾರತೀಯರ ಹಾಗೆ ಇದನ್ನ ಖಂಡಿಸಲೇಬೇಕಿದು. ಇದು ನಾ ಇದು ರಾಮೇಶ್ವರಂ ಕೆಫೆಗೆ ಆಗಿರೋದು ಅಂತಲ್ಲ, ಪ್ರತಿಯೊಬ್ಬ ಬಿಸ್ನೆಸ್ ಮ್ಯಾನ್ಗೂ ಪ್ರತಿಯೊಬ್ಬ ನಾಗರಿಕರಿಗೂ ಇದು ಒಂಥರ ಮುನ್ನೆಚ್ಚರಿಕೆ ತಗೊಂಡ್ಬೇಕು ನಾವೆಲ್ಲ. ಇದು ನಾವು ಇಂಡಿಯಾ is growing, ಇಂಥ ದುಶ್ಮನಗಳು ಬಂದೇ ಬರ್ತಾರೆ ನಮ್ಮ ಹೋಗ್ಬೇಕಾದ್ರೆ. ಇದೆಲ್ಲ ಒಂಥರ ನಮ್ಗೆ ಪಾಟ್ ಹೋಲ್ಸ್ ಇದ್ದಾಗ ನಮ್ಮ ಲೈಫಲ್ಲಿ ಇವರೆಲ್ಲ ಇವರೆಲ್ಲ ಇರಬೇಕು. ಚಾಲೆಂಜ್ ಮಾಡೋಣ, ಫೇಸ್ ಮಾಡೋಣ, ಬರ್ಲಿ ಯಾರು ಬರ್ತಾರೆ ಬರ್ಲಿ, ನೋಡೇ ಬಿಡೋಣ. ಇವ್ರು ನಮ್ಮನ್ನ ಎಷ್ಟು ತುಳಿಬೇಕು ಅಂತ ನೋಡ್ತಾರೆ, ನಾವು ಅಷ್ಟು ಮೇಲೆ ಎದ್ದೇ ಎದ್ದು ಹೇಳ್ತೀವಿ ನಾವು. ಶುಕ್ರವಾರ ಆಗಿದೆ ಇನ್ಸಿಡೆಂಟ್ ಇದು ನಿನ್ನೆ. ಬರೋ ಶುಕ್ರವಾರ ಶಿವರಾತ್ರಿ, ಆ ಶಿವರಾತ್ರಿ ದಿನ ನಮ್ಮ ಏನೊಂದು ಪುನರ್ಜನ್ಮ ಆಗುತ್ತೆ ರಾಮೇಶ್ವರಂದು. ಇನ್ನೂ ಒಂದು ನೂರಷ್ಟು ಎನರ್ಜಿ ತಗೊಂಡು ನಾವು ಮೇಲೆ ಎದ್ದು ಹೇಳ್ತೀವಿ ನಾವೆಲ್ಲ.
ನಮಗೆ ಸಂತಾನ ಹೇಳೋಕೆ ಯಾರ್ಯಾರು ಬಂದಿದ್ರು ನಮ್ಮೆಲ್ಲ ಮಿನಿಸ್ಟರ್ಸ್ಗೂ ನಾನು ಅವ್ರಿಗೆ thanks ಹೇಳ್ತಾ, ವಂದನೆ ಹೇಳ್ತಾ, ಎಲ್ಲರೂ ಇನ್ವೈಟ್ ಮಾಡ್ತಾ ಇದ್ದೀನಿ. ನಮ್ಮ ಸಿ ಎಂ ಸಿ ಎಂ ಇಂದ ಹಿಡ್ಕೊಂಡು, ಗವರ್ನರ್ ಇಂದ ಹಿಡ್ಕೊಂಡು, D C M D C M ಇಂದ ಹಿಡ್ಕೊಂಡು ಎಲ್ಲಾ ಗಣ್ಯರು, ಹೆಚ್ಚಾಗಿ ನಮ್ಮ ಪೊಲೀಸ್ ಸಿಬ್ಬಂದಿಗಳು ನೋಡಿ, ನಾವು ನಿಮ್ಮೇ ನೀವೇ ನೋಡ್ತಾ ಇದ್ದೀರಾ, ನಿನ್ನೆ ಮೊನ್ನೆಯಿಂದ ಸುಮಾರು ನಿನ್ನೆಯಿಂದ ಬೆಳಗ್ಗೆಯಿಂದ ಎಲ್ಲರೂ ನಮ್ಮ ಜೊತೆಲೇ ಇದ್ದಾರೆ. ನಮ್ಮ ಕಮಿಷನರ್ ಸಾಹೇಬರಿಂದ ಹಿಡ್ಕೊಂಡು ಮೇಲಾಗಿ ನೀವೆಲ್ಲರೂ ನಮ್ಮ ಮಾಧ್ಯಮರು ಪ್ರತಿಯೊಬ್ಬರು ನೀವು ಶುಕ್ರವಾರ ಬರಬೇಕು, ನೀವು ನನಗೆ ಸಹಾಯ ಮಾಡಬೇಕು ಇದನ್ನ ಇನಾಗ್ರೇಷನ್ ಮಾಡ್ಕೊಳ್ಳಿಕ್ಕೆ. ಇದು ಪ್ರತಿಯೊಬ್ಬ ಭಾರತೀಯನು ಮುಂದಕ್ಕೆ ಹೋಗ್ಬೇಕಾದ್ರೆ ಏನಾದ್ರೂ ಚಾಲೆಂಜ್ ಬಂದ್ರೆ ನಾವೆಲ್ಲ ಇದ್ದೀರಿ ಅಂತ ತೋರ್ಸೋದಕ್ಕೆ ನಾವೆಲ್ಲ ಸೇರ್ಲೇಬೇಕಿದು. ಪ್ರತಿಯೊಬ್ಬರು ಒಬ್ಬರೊಬ್ರು ನಾವು ಕಷ್ಟಕ್ಕೊಬ್ರು ನಾವು ಆಗ್ಲೇಬೇಕು ನಾವು ಅಂತ ಕೇಳ್ಕೊಂತ ಮುಂದಿನ ಶುಕ್ರವಾರ ಲಾಂಚ್ ಮಾಡೋಣ. ನನಗೆ ನೀವೆಲ್ಲರೂ ಸಹಾಯ ಬೇಕು, ನೀವೆಲ್ಲರೂ ಬರಬೇಕು. ನಾವು ಪ್ರಪಂಚಕ್ಕೆ ತೋರ್ಸೋಣ ನಾವ್ ಯಾರು ಯಾರು ಕಮ್ಮಿ ಅಲ್ಲ ಅಂತ. ನಾನೊಬ್ಬ ಬಡ ಕುಟುಂಬದಿಂದ ಬಂದವನು ಸರ್. ನಾನು ಕೋಲಾರ ಡಿಸ್ಟ್ರಿಕ್ಟು, ಮಾಲೂರು ತಾಲೂಕು, ಹುಳದಿನಹಳ್ಳಿ ಅಂತ ಗ್ರಾಮ. ನಮ್ಮ ತಂದೆನೂ ರೈತನೇ, ಅಲ್ಲಿಂದ ಬಂದವರು ನಾವೆಲ್ಲ. ಯಾರು ಯಾರು ಕಮ್ಮಿ ಅಲ್ಲ, ನಾವು ಕನ್ನಡಿಗರು, ಮೇಲಾಗಿ ಭಾರತೀಯರು. ನಾವೆಲ್ಲ ಒಟ್ಟಾಗಿ ಸೇರಿ ನೀವು ನನಗೆ ಒಬ್ಬ ತಮ್ಮನಾಗಿ ನನಗೆ ಗೈಡ್ ಮಾಡಿ ಶುಕ್ರವಾರ ಲಾಂಚ್ ಮಾಡೋಣ ಇದನ್ನ. ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ ಕಳಕಳಿಯಾಗಿ ಕೇಳ್ಕೊಂತಾ ಇದ್ದೀನಿ ನಾನು.
ಸರ್, ಒಂದು ಕ್ವಶನ್ ಮುಖ್ಯವಾಗಿ, ಬಹಳ ಮುಖ್ಯವಾಗಿ ಒಂದು ಪಾಯಿಂಟ್ ಹೇಳಿದ್ರಿ ನೀವು.
ಹೇಳಿ ಸರ್.
ಯಾಕಂದ್ರೆ ಇನ್ನೂ ಕೂಡ ಅದು ಒಂದು ನಿಮಿಷ, ಮುಖ್ಯವಾಗಿ ಇನ್ನೂ ಕೂಡ ಯಾವ ಕಾರಣಕ್ಕಾಗಿದೆ ಅಂತ ಹೇಳಿ ಯಾರು ಹೇಳಿಲ್ಲ. ಈ ಮಿಡಲ್ ನೀವು ಏನ್ ಹೇಳ್ತಾ ಇದ್ದೀರಿ ಅಂದ್ರೆ ಎರಡು ಪಾಯಿಂಟ್ ನಮಗಿರುವಂತದ್ದು, ಒಂದು ಭಯೋತ್ಪಾದಕ ಕೃತ್ಯ ಅಂತ ಒಂದು, ಇನ್ನೊಂದು ವ್ಯವಹಾರಿಕ ದ್ವೇಷ ಅಂತ. ನಿಮ್ಮ ಹೇಳಿಕೆಯನ್ನ ಗಮನಿಸಿದಾಗ ಇದು ಡೈರೆಕ್ಟ್ ಆಗಿ ವ್ಯವಹಾರಿಕ ದ್ವೇಷ ಅನ್ನುವಂತ ಹೇಳಿಕೆಯನ್ನ ಕೊಡ್ತಾ ಇದ್ದೀರಿ ನೀವು, ಒಪ್ಕೋತೀರಾ?
ಇಲ್ಲ ಇಲ್ಲ ಇಲ್ಲ, ನಾ ಕ್ಷಮಿಸಿ ಸರ್. ನೋಡಿ, ಅದು ನಾನು ಡಿಸೈಡ್ ಮಾಡೋ ನಾನಲ್ಲ. ಅಲ್ಲಿ ಅವರು ನೋಡಿ, ಅವರು ನಡೆದಿ ಇದು ಘಟನೆ ನಡೆದಿದೆ, ಅದನ್ನ ಡಿಸೈಡ್ ಮಾಡಕ್ ಅವ್ರು ಇದ್ದಾರೆ, ಅವರೆಲ್ಲ ಇದ್ದಾರೆ, ಅವರು ಸೆಂಟ್ರಲ್ ಇಂದ ಬಂದಿದ್ದಾರೆ, ನಮ್ಮ ಸ್ಟೇಟ್ ಅವರು ಎಲ್ಲರೂ ಸೇರ್ಕೊಂಡು ಮಾಡ್ತಾ ಇದ್ದಾರೆ. They will decide, we are no way to decide.
ಅಲ್ಲ ಅಲ್ಲ, ಡಿ ಸಿ ಎಂ ಹೇಳಿದ್ರು ಸರ್ ಅಂತ ಒಂದು ಹೇಳಿಕೆಯನ್ನ ಡಿ ಸಿ ಎಂ ಹೇಳಿದ್ರು. ಇದು ಅಲ್ಲಲ್ಲ, ಆ ಬಿಸ್ನೆಸ್ ರೈವಲ್ರಿ ಇದೆ, ಹಾಗಾಗಿ ಇದು ಆಗಿರ್ಬೋದು ಅಂತ ಹೇಳಿ.
ರೈವಲ್ರಿ ಈ ಒಂದು ಇನ್ಸಿಡೆಂಟ್ ಆಗಿರ್ಬೋದು ಅಂತ ಹೇಳಿ ಸರ್.
ಅದಕ್ಕೆ ನಿಮ್ಮ ಹತ್ರ ಕೇಳ್ತಾರೆ, ನಿಮ್ಗಂತ ಏನಾದ್ರು ಮಾಹಿತಿ ಇದೆಯಾ ಅಂತ ಡೌಟ್ ನಿಮಗಿದೆಯಾ ಅಂತ ಕೇಳ್ತೀನಿ.
I am sorry sir, so I don't know about that. ನಾನು ನಾನು ನಿಮ್ಗೆ ಹೇಳಿದಾಗೆ ಅವರೇ ಅದಕ್ಕೆ ಉತ್ತರ ಕೊಡ್ತಾರೆ.
ಸರ್, ರಾಮೇಶ್ವರಂ ಕೆಫೆ ವೇಗವಾಗಿ ಬೆಳೀತಾ ಇತ್ತು, ಅತಿ ಹೆಚ್ಚು ಜನ ಸೇರ್ತಾ ಇದ್ರು. ಈ ಒಂದು ರೈವಲ್ರಿಂದ ಯಾರಾದ್ರೂ ಮಾಡಿರ್ಬೋದು ಅಂತ ಶಂಕೆ ಏನಾದ್ರು ನಿಮ್ಗಿದೆಯಾ ಹೇಗೆ ಅಂತ ಹೇಳಿ?
ಸರ್, ನಿಮ್ ಮೇಲ್ನೋಟಕ್ಕೆ ಏನ್ ಅನ್ಸುತ್ತೆ ಅಂತ ಸರ್?
ಯಾಕಂದ್ರೆ ಪೊಲೀಸರು ಆ ಒಂದು ಆಯಾಮದಲ್ಲಿ ತನಿಖೆ ಮಾಡಿದ್ರು
ಇಲ್ಲ ಸರ್, ಇಲ್ಲ. ನಮ್ಮ ಹೋಟೆಲಿಯರ್ಸ್ ಒಬ್ರೊಬ್ರು ಅಣ್ತಮ್ಮಂದ್ರು ಸರ್. ನಾವೆಲ್ಲ ನಮ್ಮ ಪ್ರತಿಯೊಬ್ಬ ಹೋಟೆಲಿಯರ್ಸ್ ಅಣ್ತಮ್ಮಂದ್ರು. ಇಲ್ಲಿ ನಾವು ಒಬ್ರಿಗೊಬ್ರು ಒಬ್ರು ದೀಪ ಒಬ್ರು ಆರಿಸ್ಬೇಕು ಅಂತ ನಾವ್ ಯಾರು ಇಷ್ಟಪಡೋದಿಲ್ಲ ಸರ್. ನಾವೆಲ್ರಿಗೂ ಊಟ ಹಾಕ್ತಾ ಇರಿ, ಒಬ್ರು ಊಟ ಕಿತ್ಕೊಬೇಕು ಅಂತ ನಮ್ಮ ಹೋಟೆಲಿಯರ್ಸ್ ಯಾರೂ ನಾವು ಯೋಚನೆ ಮಾಡೋರಲ್ಲ.
ಸರ್. ಮತ್ತೆ ನಿನ್ನೆ ಮೇಡಮ್ ಅವ್ರು ಮಾತಾಡ್ತಾ ಈ ಹಿಂದೆ ಎರಡು ಬ್ಯಾಗ್ ಇಟ್ಟೋಗಿದ್ರು, ಅದ್ರ ಬಗ್ಗೆ ಖಾಲಿ ಬ್ಯಾಗ್ ಇತ್ತು, ಏನು ಸಿಕ್ಕಿರ್ಲಿಲ್ಲ ಅನ್ನೋ ಒಂದು ಮಾಹಿತಿಯನ್ನ ಹಂಚ್ಕೊಳ್ತಾ ಇದ್ರು. ಆದ್ರೆ ಆ ಸಂದರ್ಭದಲ್ಲಿ ನೀವು ಕಂಪ್ಲೇಂಟ್ ಕೊಟ್ಟಿದ್ರಾ, ಏನಾದ್ರು ಆಕ್ಷನ್ ಆಗಿತ್ತ ಅಂತ ಹೇಳಿ?
ಹೌದೌದು, ಆ ಟೈಮಲ್ಲಿ ನಮ್ಮ ಬಸವೇಶ್ವರ ನಗರ ಸ್ಟೇಷನ್ಗೆ ಇನ್ಫಾರ್ಮ್ ಮಾಡಿದ್ರಿ ಸರ್. ಆ ಟೈಮಲ್ಲಿ ಅವ್ರು ಬಂದ್ರು, ಚೆಕ್ ಮಾಡಿದ್ರು, ಏನೂ ಇರಲಿಲ್ಲ. ಏನಿಲ್ಲ ಸರಿ ಡಿಸ್ಕಾರ್ಡ್ ಮಾಡಿ ಅವರೇ ಡಿಸ್ಕಾರ್ಡ್ ಮಾಡೋ ಹೋದ್ರು.
ಬಟ್
ಅದು ಏನಾಗುತ್ತೆ ಸರ್, ನಿಮಗೆ ಗೊತ್ತು, ಸಾವಿರಾರು ಜನ ಬಂದು ಹೋಗ್ತಾರೆ.
ಯಾರಾದ್ರೂ ಒಬ್ರು ಬ್ಯಾಗು ಬಿಟ್ಟು ಹೋಗ್ತಾರೆ, ಇದ್ದೇ ಇರುತ್ತೆ. ಇಲ್ಲ ನೆಕ್ಸ್ಟ್ ಡೇ ಬಂದು ಕಲೆಕ್ಟ್ ಮಾಡ್ಕೊಂತಾರೆ. ಮೊಬೈಲ್ ಆಗ್ಬೋದು, ವಾಚ್ ಆಗ್ಬೋದು, ಸುಮಾರು ನಡೀತಾನೆ ಇರುತ್ತೆ. ನಮ್ಮಲ್ಲಿ ಪ್ರತಿಯೊಂದು ಹೋಟೆಲಲ್ಲೂ ನಮ್ದು ಒಂದೊಂದು ಇದೆ, ಲಾಸ್ಟ್ ಅಂಡ್ ಫೌಂಡ್ ಅಂತ ಒಂದು ಆ್ಯಪ್ ಇದೆ. ಏನೇ ಕಳೆದು ಅವ್ರು ಫೋಟೋ ತೆಗೆದು ಹಾಕ್ತಾರೆ. ನಿನ್ನೆ ಅದು ಹಾಕ್ಲಿಕ್ಕೆ ಒಂದು ಸ್ವಲ್ಪ ನಮ್ಗೆ ಇನ್ನು ಏರುಪೇರು ಆಯ್ತು, ಕ್ರೌಡ್ ಬೇರೆ ಆಯ್ತು, ಯಾರು ನೋಡ್ಕೊಂಡಿಲ್ಲ ಕರೆಕ್ಟಾಗಿ.
ಅಂದ್ರೆ ಆ ಬ್ಯಾಗ್ ಬ್ಲಾಸ್ಟ್ ಆಗಿದ್ದ ಮುಂಚೆ ನೋಡಿದ್ರ ಸರ್ ನಿಮ್ಮ ಸ್ಟಾಫ್?
ಇಲ್ಲ ಸರ್, ಯಾರು ಅಂದ್ರೆ ಅಲ್ಲಿ ಹೆಂಗಂದ್ರೆ ಅದು ಆ, ಆ ಜಾಗದಲ್ಲಿದೆ, ಆ ಪಕ್ಕದಲ್ಲಿ ಯಾರೋ ಒಬ್ರು ಯಾವಾಗಲೂ ಕುತ್ಕೊಂಡೇ ಇರ್ತಾರೆ. ನಾವು ಅನ್ಕೊಂತೀವಿ ಅದು ಅವ್ರದ್ದು, ಅದು ಅವ್ರದ್ದು, ಅದು ಅವ್ರದ್ದು ಅಂತ. ಸೊ ಹಾಗಾಗಿ ಕ್ರ- ಅದು ಕ್ರೌಡ್ ಇಲ್ಲ ಅಂದ್ರೆ ಅಲ್ಲಿ ಇದೆ ಅಂದ್ರೆ ಓಕೆ, ಅನ್ಐಡೆಂಟಿಫೈಡ್ ಯಾರು ನಾವು ಮುಂದೆ ಆಕ್ಷನ್ ತಗೊಬೋದು. ಪಕ್ಕದಲ್ಲಿ ಯಾರು ಇದಾರೆ ಅಂದ್ರೆ ಅವ್ರದ್ದು ಅನ್ಕೊಂಡು ನಾವು ಸುಮ್ಮನೆ ಇರ್ತೀರಿ. ಎಲ್ಲರಿಗೂ ಆ ಜಾಗದಲ್ಲಿ ಯಾರು ಇರಲ್ವೋ, ನಾವು ಹೇಗೆ ಅದನ್ನ ಡಿಸೈಡ್ ಮಾಡೋಕ್ಕಾಗುತ್ತೆ ಯಾರ್ದು ಏನು
ಅಂದ್ರೆ ಆ ಬ್ಯಾಗ್ ನಿನ್ನೆ ನೀವು ಇದ್ದಿದ್ದು ನಿಮ್ಮ ಸ್ಟಾಫ್ ಗಮನಕ್ಕೆ ಬಂದಿತ್ತು ಅವ್ರಿಗೆ?
ಇಲ್ಲ ಸರ್, ಇಲ್ಲ ಸರ್, ಬಂದ್ರೆ ನಾವು ಬಿಡ್ತೀರಾ ನಾವು? ನಮ್ಮ
ಅಲ್ಲಲ್ಲ, ಬಂದ್
ಸರ್ ಮತ್ತೆ
ಪ್ರತಿಯೊಬ್ಬ ಹುಡುಗರು
ಬಂದಿದ್ರು ನೀವು ಲಾಸ್ಟ್ ಟೈಮ್ ಅದು ನಿಮ್ಮ ಆಪಲ್ಲಿ ಹಾಕ್ತಾ ಇದ್ರಿ ಅಂತ ಹೇಳ್ತಾ ಇದ್ರಲ್ಲ, ಯಾರೋ ಬ್ಯಾಗ್ ಬಿಟ್ಟು ಹೋದ್ರೆ ನಿಮ್ದೊಂದು ಆಪ್ ಇದೆ, ಆಪಲ್ಲಿ ಹಾಕ್ತಾ ಇದ್ರಿ ಅಂತ.
ಏನ್ ಹೇಳಿ? ಹೌದು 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 ಹೌದು.
ಈ ಬ್ಯಾಗು ನಿನ್ನೆ ಇಟ್ಟು ಎಷ್ಟೊತ್ತಾಗಿತ್ತು, ಅದು ನಿಮ್ ಗಮನಕ್ಕೆ ಬಂದೇ ಇಲ್ಲ
ಏ, ಅದೇ ಕ್ರೌಡ್ ಇತ್ತಲ್ಲ ಸರ್, ಅದಕ್ಕೆ ಹೇಳ್ತಾ ಇದೀನಿ. ಕ್ರೌಡ್ ಅಕಸ್ಮಾತ್ ಕ್ರೌಡ್ ಇಲ್ಲ ಅಂತ ಹೇಳಿದ್ರೆ ಅದಲ್ಲ ಅಲ್ಲಿ ಅಲ್ಲಿ ಐಟಮ್ ಇತ್ತು ಅಂದ್ರೆ ಅನ್ನ ಅನ್ನ ಯಾರು ತಗೊಂಡೋಗಿಲ್ಲ ಅಂತ ನಾವು ಅದ್ ಬಂದು ಗುರ್ತಿಸ್ತೀರ ಅದನ್ನ.
ಜನ ಯಾರು ಇಲ್ಲ.
ಅದು ಯಾವಾಗ್ಲೂ ಯಾರಾದ್ರೂ ಒಬ್ರು ಇದ್ದೇ ಇರ್ತಾರೆ ಪಕ್ಕದಲ್ಲಿ, ನಾವು ಅನ್ಕೊಳ್ಳೋದು ಅವ್ರದ್ದು ಅಂತ ಅನ್ಕೊಂತೀರಿ ನಾವು.
ಈಗ ಇನ್ನೊಂದು ಹೇಳ್ತಾ ಇದ್ರಿ, ನೀವು ಆರಂಭದಿಂದಲೂ ಕೆಲವೊಂದು ಸಮಸ್ಯೆಗಳನ್ನ ಎದುರ್ಸ್ಕೊಂಡ್ ಬಂದ್ರಿ, ತೊಂದರೆಗಳು ಕೊಡ್ತಾ ಇದ್ರು ಅಂತ.
ಹಾಗಾಗಿ
ಈ ಇನ್ಸಿಡೆಂಟ್ ಬಗ್ಗೆ ನಿಮ್ಗೆ ಏನಾದ್ರು ಸಸ್ಪೆಕ್ಟ್ ಅಥವಾ ಇಂಥವ್ರು ಏನಾದ್ರು ಆಗಿರ್ಬೋದು ಅಂತ ಏನಾದ್ರು?
ಇದು I am so sorry sir, no, I am sorry sorry
sir, ಒಂದು ಕಡೆ ಇದು politicise ಆಗ್ತಾ ಇದೆ, ಮತ್ತೊಂದು ಕಡೆ ಆ ಆಡಳಿತ ಪಕ್ಷದ ವಿರುದ್ಧ ವಿರೋಧ ಪಕ್ಷಗಳು ಬೇರೆ ಬೇರೆ ರೀತಿಯಲ್ಲಿ ಹೇಳಿಕೆಯನ್ನು ಕೊಡ್ತವೆ. ಮೊನ್ನೆ ಒಂದು ವಿಧಾನಸೌಧದಲ್ಲಿ ಆಯ್ತು, ನೀವು ಬಹಳ ವೀಕ್ ಆಗಿರೋ ಕಾರಣಕ್ಕಾಗಿ ಈ ತರ ಆಗ್ತಾ ಇದೆ ಅಂತ ಹೇಳಿ. ಈ ತರದ ಕ್ರಿಯೆ ವಿಚಾರಗಳು ಬಂದಾಗ ನೀವು ಅದಕ್ಕೆ ಯಾವ ರೀತಿ ಪ್ರತಿಕ್ರಿಯೆ ಕೊಡ್ತೀರಿ?
ಅವ್ರಿಗೆ ಬಿಟ್ಟೋಣ.
I am so sorry sir. ನಾವು ಇಲ್ಲಿರೋದು ಬಿಸ್ನೆಸ್ ಮಾಡೋದಕ್ಕೆ, ನಾನು ಬಿಸ್ನೆಸ್ ಅಷ್ಟೇ ಮಾತಾಡೋಕೆ ಇಷ್ಟಪಡ್ತೀನಿ ನಾನು. I I don't want get into politics.
ಈಗ ಒಂದ್ ಸೆಕೆಂಡ್ ನಾನು ಹೇಳ್ತಾ ಇದ್ದೀನಿ ಸರ್, ಯಾಕಂದ್ರೆ ಅದನ್ನೊಂದು ನಾನು ಕೇಳಲೇಬೇಕು. ಬಿಸ್ನೆಸ್ ರೈವಲ್ರಿ ಅಲ್ವಾ ಇದು? ಅದರ ಬಗ್ಗೆ ನಿಮ್ಗೆ ಯಾವುದೇ ಡೌಟ್ ಇಲ್ವಾ?
ಇಲ್ಲ ಸರ್. ಸೊ ಇದು
ಸರ್ ಹಿಂದಿನ ಘಟನೆಗಳನ್ನ ಸರ್ ಹಿಂದಿನ ಘಟನೆಗಳನ್ನ ಸ್ವಲ್ಪ ನೀವು ಎಚ್ಚೆತ್ಕೊಂಡಿದ್ರೆ, ಸೇಫ್ಟಿ ಮೆಜರ್ಮೆಂಟ್ ತಗೊಂಡಿದ್ರೆ ಇದನ್ನ ತಪ್ಪಿಸಬಹುದಾಗಿತ್ತ ಅಂತ ಹೇಳಿ.
ಸರ್ ಕೆಲವೊಂದು ಸರ್ ಕೆಲವೊಂದು ಗಲಾಟೆಗಳಾಗಿತ್ತು, ಮತ್ತೊಂದು ಸರ್ತಿ ಇನ್ಸಿಡೆಂಟ್ಗಳು ಆಗಿತ್ತು, ಮಡಕೆ ತಂದಿಡುವಂಥದ್ದು ಅಥವಾ ಕಲ್ಲಾಕಿ ಪೊಲೀಸಲ್ಲಿ ಕಂಪ್ಲೇಂಟ್ ಮಾಡುವಂಥದ್ದೆಲ್ಲ ಕೆಲವೊಂದು ಗಲಾಟೆಗಳು ಚಿಕ್ಕ ಪುಟ್ಟದ್ದು ಆಗ್ತಾ ಇತ್ತು.
ಯಾಕೆ
ಅವಾಗ್ಲೇ ಎಚ್ಚೆತ್ಕೊಂಡಿದ್ರೆ ಆ ಥರದ ಇನ್ಸಿಡೆಂಟ್ಗಳಾದಾಗ ಪೊಲೀಸ್
ಎಚ್ಚೆತ್ಕೊಂಡಿದ್ರೆ ಇದನ್ನ ತಪ್ಪಿಸಬಹುದಾಗಿತ್ತ?
ಅದನ್ನೇ ನೋಡಿ, ನಮ್ ನಮ್ ಗಮನಕ್ಕೆ ಏನೇ ಬಂದ್ರು ನಾವು ಪೊಲೀಸ್ಗೆ ಅವ್ರು ಹೇಳ್ತೀರಿ. ಅವರೇ ಅವರೊಬ್ಬರೇ ಅಲ್ವಾ ನಮ್ಗೆ, ಯಾರಿಗೆ ನಾವು ಅವ್ರಿಗೆ ತಾನೇ ಹೇಳ್ಬೇಕು ನಾವು. ಅಲ್ಲಿ ಬೆಂಗಳೂರಲ್ಲಿ ನಮ್ಗೆ ರಾಜಾಜಿನಗರ ಬ್ರಾಂಚಲ್ಲಿ ಸಿಕ್ತು, ಅವ್ರಿಗೆ ಹೇಳಿದ್ವಿ, ಬಂದು ನೋಡಿದ್ರು, ಅವ್ರು ಏನಿಲ್ಲ ಅಂತ ಹೇಳಿದ್ರು, ಮುಗೀತು.
ಏನಿಲ್ಲ,
ಸರ್, ಇದೇ ಮಾದರಿಯ ಬ್ಯಾಗ ಅದು ಅಥವಾ ಬೇರೆ ಏನಾದ್ರು?
ಇಲ್ಲ ಸರ್, ಸುಮ್ಮನೆ ಹನ್ನೆರಡು ಒಂದು ನಾರ್ಮಲ್ ಬ್ಯಾಗ್ ಅದು.
ಮಾಮೂಲಿ ಬ್ಯಾಗ್ ಸರ್.
ಅವ್ರೇನೋ ಮೋಸ್ಟ್ಲಿ ಎಲ್ಲ ಹೋಗ್ತಾ ಇದ್ರಲ್ಲ ಯಾತ್ರಾ ಸ್ಥಳಕ್ಕೇನೋ ಪಂಚೆ ಇತ್ತು, ಅದೇನೋ
ಸರ್ ಫ್ರಂಟ್ ಸೈಡ್ ಈ ಕಡೆ
ಹಾ ಸರ್.
ಪಂಚೆ ಇತ್ತು, ಮತ್ತೆ ಎರಡು ಮೂರು ಪಾಟ್ ಏನೋ ಏನೋ ಇತ್ತು, ಎರಡು ಮೂರು ಐಟಮ್ ಇಟ್ಕೊಂಡಿದ್ರು ಅಷ್ಟೇ. ಅದನ್ನು ಅವರು ಸಿಬ್ಬಂದಿಗಳು ನೋಡಿದ್ರು, ಬಿಡಿ ಅಂತ ಹೇಳಿ ಅವರೇ ಚೆಕ್ ಮಾಡಿ ಅವರೇ ಡಿಸ್ಕಾರ್ಡ್ ಮಾಡ್ಬಿಟ್ರು ಅದನ್ನ.
ಸರ್,
ಸರ್ ಮತ್ತೆ
ಸರ್ ಈಗ ನಿಮ್ಮ ಒಂದು ಅನುಮಾನ ಇರುತ್ತಲ್ಲ ಸರ್, ಇದು
ಇತ್ತೀಚೆಗೆ ಒಂದು ರೆವಿನ್ಯೂ ಎಷ್ಟು ಬರುತ್ತೆ ಅನ್ನೋದನ್ನ ರಿಲೀಸ್ ಮಾಡಿದ್ರಿ, ಅದೇನಾದ್ರೂ ಕಾರಣ ಆಯ್ತಾ ಘಟನೆಗೆ ಅಂತ?
ತಪ್ಪು ಸರ್ ಸರ್ ನೋಡಿ, ಆ, ಅದೆಲ್ಲ ನನ್ನ ನನ್ನ ಕೇಳಿದ್ರೆ ಎಲ್ಲ ಸ ತಪ್ಪು ಸರ್. ಅದು ರೆವೆನ್ಯೂ ನಮಗೆ ಹೋಟೆಲ್ ಇಂಡಸ್ಟ್ರಿ ನಿಮ್ ಮುಂದೆ ಕಾಣಿಸೋದೇ ಒಂದು, ಹಿಂದೆ ನಡೆಯೋದೇ ಒಂದು. We work with thin margin sir. ಈಗ ಇರೋ ತರಕಾರಿ ಬೆಲೆ ನಿಮಗೆ ಗೊತ್ತು, ಈಗ ಈಗ ಬೆಳೀತಾರ ತುಪ್ಪದ ಬೆಲೆ ಏನಂತ ನಿಮಗೆ ಗೊತ್ತು.
ಇಲ್ಲಿ ನಾವು we're nowhere we are compromising with the quality sir, nowhere. ಆಗ ನಾನು ಎರಡ್ ಸಾವಿರದ ಹನ್ನೆರಡರಲ್ಲಿ ನಾವು ಫುಟ್ಪಾತ್ ಅಲ್ಲಿ ಹಾಕ್ಬೇಕಾದ್ರೂ ಅವಾಗಲೂ ನಂದಿನಿ ತುಪ್ಪನ ಯೂಸ್ ಮಾಡ್ತಾ ಇರೋದು, ಈಗಲೂ ನಂದಿನಿ ತುಪ್ಪನ ಯೂಸ್ ಮಾಡ್ತಾ ಇರೋದು. ನಮ್ಮ ಹೆಮ್ಮೆಯ ಪ್ರಾಡಕ್ಟ್ ಅದು. ಅದ್ರಲ್ಲೂ ಕ- ಕಲಬೆರಕೆ ಇಲ್ಲ, ಇವಾಗ್ಲೂ ಕಲಬೆರಕೆ ಇಲ್ಲ ನಾವು ಮಾಡ್ತಾ ಇರೋದ್ರಲ್ಲಿ. ಪ್ರತಿಯೊಂದನು ಡಾಲ್ಡಾ ಆಗ್ಲಿ, ಪಾಮ್ ಆಯಿಲ್ ಆಗ್ಲಿ, ಅವೆಲ್ಲ ಏನೇನೋ ಹಾಕೊಂಡು ದುಡ್ಡು ಮಾಡ್ಬೇಕು ಅಂತ ಅವಶ್ಯಕತೆನೂ ಇಲ್ಲ ಸರ್.
ಸರ್, ಮತ್ತೆ ನೀವು ನಿಮ್ಮ ಕೆಫೆಗೆ ಸೆಲೆಕ್ಟ್ ಮಾಡಿರುವಂತ ಹೆಸರೇ ಈ ಒಂದು ಇನ್ಸಿಡೆಂಟ್ಗೆ ಒಂದು ಕಾರಣ ಆಗಿರ್ಬೋದು ಅಂತ ಒಂದು ಶಂಕೆ ಇದೆ ಸರ್.
ಸರ್ ಈಗ
ಗೊತ್ತಿಲ್ಲ ಸರ್.
ಅದು ಗೊತ್ತಿಲ್ಲ ಸರ್. ನೋಡಿ, ಇವತ್ತು ನನಗಾಗಿರ್ಬೋದು, ನಾಳೆ ಬೇರೆಯವ್ರಿಗಾಗ್ಬೋದು. ಹಂಗಂತ ನಾವು ಊಹೆ ಮಾಡ್ಕೊಂಡು ಹೋಗೋದಕ್ಕಿಂತ ನಾವೆಲ್ಲರೂ ಒಟ್ಟಾಗಿ ಇದನ್ನ ಚಾಲೆಂಜ್ ಫೇಸ್ ಮಾಡೋಣ ಸರ್.
ಸರ್ ಈಗ ಎಷ್ಟು ಬ್ರಾಂಚಸ್ ಇದೆ ಸರ್? ಜೊತೆಗೆ ಇವಾಗ ಏನು ಸ್ಟೆಪ್ಸ್ ತಗೊಂಡಿದ್ದೀರಾ ಅಲ್ಲಿ ಅಂತ ಹೇಳಿ. ಅಂದ್ರೆ ಈ ಘಟನೆ ಆದ ನಂತರ ಹೇಗೆ ಯಾವ
ಯಾವ್ದಕ್ಕೆ ಮೇಡಮ್?
ಈಗ ಎಷ್ಟು ಬ್ರಾಂಚ್ ಇದೆ?
ರೀತಿಯಾಗಿ ಆ, ಕ್ರಮಗಳನ್ನು ತಗೊಂಡಿದ್ದೀರಾ ಬೇರೆ ಬೇರೆ ಕಡೆ?
ಮೇಡಮ್, ನಮ್ಮ ಈವನ್ ನಮ್ಮ ಪೊಲೀಸರೇ ನಮ್ಗೆ ಸಜೆಸ್ಟ್ ಮಾಡಿದ್ರು ಯಾವ ತರ we can do take a call ಅಂತ. ಮೆಟಲ್ ಡಿಟೆಕ್ಟರ್ಸ್ ಇಟ್ಕೊಳ್ಳಿ ನಿಮ್ಮ ಹತ್ರ, ಪ್ರತಿಯೊಂದು ಬ್ಯಾಗ್ ಬರೋದನ್ನ ಅಟ್ಲೀಸ್ಟ್ ಚೆಕ್ ಮಾಡಿಬಿಡಿ ಅಂತ, ಚೆಕ್ ಮಾಡ್ಕೊಂಡು ಹೊರಗಡೆ ಕರ್ಕೊಂಡ್ ಬನ್ನಿ ಅಂತ ಹೇಳ್ತಾ ಇದ್ದಾರೆ. That is ಏನೋ we are implemented all our branches also, we are doing that also madam.
Sir, ಆಮೇಲೆ ಶುಕ್ರವಾರ ತಗೋಣ, ಆ, ಶುರು ಮಾಡೋಣ ಅಂತ ಹೇಳಿದ್ರಲ್ಲ, ಅದಕ್ಕೆ
Sir, briefly in English.
ಹೌದು,
ಪರ್ಮಿಷನ್ ಸಿಗುತ್ತಾ? ಅದ್ ಯಾವ ತರ ಪ್ರೋಸೆಸ್ ಇರುತ್ತೆ?
ಅದು ಆಲ್ರೆಡಿ ನಿನ್ನೆ ಡಿ ಸಿ ಎಂ ಅವರು ಹೇಳಿದ್ರು, ನೀವು ಇನ್ಫ್ಯಾಕ್ಟ್ ಇವತ್ತಿಂದನೇ ಮಾಡ್ಕೊಳ್ಳಿ ಅಂತ ಹೇಳಿದ್ರು, ನಾನು ಕ್ಲಿಯರೆನ್ಸ್ ಕೊಡಿಸ್ತೀನಿ ಅಂತ. ಬಟ್ ನಾನು ನಮಗೆ ತುಂಬಾನೇ ಡ್ಯಾಮೇಜ್ ಆಗಿದೆ, ಅದನ್ನೆಲ್ಲ ಕ್ಲಿಯರ್ ಮಾಡ್ಕೊಳ್ಬೇಕು. ಒಂದು ಹೊಸ ಎನರ್ಜಿಯಿಂದ ಒಂದು ಹೊಸ ಜನ್ಮ ತಗೊಳ್ಳೋಣ ಅಂತ ನಾನು ಶಿವರಾತ್ರಿ ದಿನ ಶುಕ್ರವಾರ ಸೆಲೆಕ್ಟ್ ಮಾಡಿದ್ದೀನಿ ನಾನು.
ಸರ್, ಈಗ ಲಾಸ್ ಎಷ್ಟಾಗಿದೆ ಸರ್ ಈ ಒಂದು ಡ್ಯಾಮೇಜ್ ಇಂದ ನಿಮ್ಮ?
ಅದು ನೋಡ್ಬೇಕು ಸರ್, ಅದು ಅಂದಾಜು ನೋಡ್ಬೇಕು.
ಅಂದಾಜು ಮಾಡ್ಬೇಕು ಸರ್.
ಅದು ಸುಮಾರಾಗಿದೆ, ಪರವಾಗಿಲ್ಲ ಸರ್, ತಡ್ಕೋಣ ನಾವು. ಭಗವಂತ ಶಕ್ತಿ ಕೊಟ್ಟಿದೆ ನಮಗೆ, ನಾವು ಭಾರತೀಯರು ಎಲ್ಲದಕ್ಕೂ ತಡೀತೀರಿ ನಾವು, ನೋಡೇ ಬಿಡೋಣ ಸರ್, ಮಾಡೋಣ.
ಎಷ್ಟು ಬ್ರಾಂಚ್ಗಳಿದೆ ಸರ್ ರಾಮೇಶ್ವರಂ?
ನಮಗೆ ಬೆಂಗಳೂರಲ್ಲಿ ನಾಲ್ಕಿದೆ, ಹೈದರಾಬಾದಲ್ಲಿ ಒಂದಿದೆ. ಪ್ರತಿಯೊಂದು ಸ್ಟೇಟ್ ಅಲ್ಲೂ ಹೋಗಿ ನಮ್ಮ ಒಂದು ಸೊಗಡು ಏನಿದೆ, ನಮ್ಮ ಸೌತ್ ಇಂಡಿಯನ್ ಫುಡ್ ಏನಿದೆ, ಅದೆಲ್ಲ ಕಡೆ ತಗೊಂಡು ಹೋಗ್ಬೇಕು ಅಂತ ನಮ್ಮ ಮೂಲ ಉದ್ದೇಶ sir.
Sir, briefly in English, sir. Sir, what do you have to say about this uh, incident, sir?
I I I truly like you know I am very sorry to say,
अरे इंग्लिश हो रहा है यार।
I am I am very sorry to say, and especially I am very, you know, like you know, I like to convey my strong regards to uh, people.
Sorry sir, ऊपर नीचे सबको करना है यार। Sir, हाँ sir, just sir, what you have to say, sir, what you have to say about this incident, sir?
Roll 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 Srikanth sir roll.
I, I would like to convey my, you know, strong regards to people who have got hurted over here strongly, and I wanted to say we are with them and we are with the family, and especially one woman, you know, she about to lost her eyes, we are there with her, and you know, one, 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 one old lady, you know, entire almost, you know, thirty to forty percent of her body got burnt, we are there with her, and especially what, no, even our staff, you know, four, five people, you know, they have, even they are hurted very badly. We are there with them, saying that we need all your blessings to, to regain, to show what is our, you know, uh, what is the power of youth, and you know, to say we are Indians, we are no way less than anybody. We want to launch on Friday with a good bang, and you know, we need all of your support, especially the, you know, like uh, what to say, the people over here. You are there with us for for all thing, and ನೀವು ನಿನ್ನೆ ಮೊನ್ನೆಯಿಂದ ನೀವು ನಮ್ಮ ನಮ್ಮ ಕಷ್ಟ ನೀವು ನಿಮ್ಗೊಬ್ರಿಗೆ ಗೊತ್ತು, ನಿನ್ನೆಯಿಂದ ನೀವೇ ನೋಡ್ತಾ ಇದ್ದೀರಾ ಎಲ್ಲರೂ.
From since yesterday, you all, you know, showing to the entire world, showing to the entire world what difficulties we are all facing over here, what difficulty our nation is facing over here. It can be today to Rameshwaram, tomorrow it can be to anybody. We'll all make sure that, you know, this will never happen again, and I request government of Karnataka and India to make sure that, you know, this incident, it should not supposed to happen anywhere in our India, to make sure that, you know, we're all safe.
Is there any business rivalry, sir? A lot of people are saying about the.
No, sir. I am so sorry, sir. No, yeah, I am not the one to say. And people who have come yesterday, they have taken all the, uh, you know, precautionary, like, you know, they have taken all samples, whatever they want. They're the one who decide whatever happens.
So, so you are saying no angle of the business rivalry is there.
I am so sorry, sir. I'm not into it. I'm so sorry. Let people, let uh, government only say what it is.
And what about the bag which was found in the another uh, cafe of yours? What,
As I told you, like, you know, see, usually uh, thousands of people will come and go. You know, like some people, they may, by mistake, they might have left and they might have gone. But who, such in such incident, you know, nearby is police station, we inform and, you know, we'll make sure that they'll come, they'll check, they only will discard it.
where this has happened and when, sir?
In our Rajajinagar branch in November, it happened once. So that, uh, even that incident also, we, you know, we, uh, we brought to notice our uh, police who has come today.
So what do you think is the reason here, sir, of this?
I'm so sorry, sir. I'm so sorry. I'm not, uh, I don't know. We'll, we'll figure out. We are here to figure out. We'll figure out.
So do you think there are business rivals, sir, because uh, your uh, business has grown?
No, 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 no. As I told you, all of my hoteliers, we are all brothers and sisters. And, you know, we are no way, we like, you know, uh, see, uh, we are called annadatas, you know. The hoteliers are called annadatas. Nobody will take anna, anybody's food over here. Moreover, we'll all, we'll all Indians. May, moreover, you know, we'll all, we all Kannadigas. You know, like, ನಾವ್ ಯಾರು ಅಂತವ್ರಲ್ಲ ಸರ್. ಒಬ್ರು ಊಟ ಒಬ್ರು ಕಿತ್ಕೊಳ್ಳೋ ಅಂತಾರ ಅಲ್ವೇ ಅಲ್ಲ. ನಾವು ಬೇಕಾದ್ರೆ ಹಸ್ಕೊಂಡ್ ಬಂದಿರೋರು ಊಟ ಹಾಕ್ತೀರಿ ನಾವು ಅಂತವ್ರು ನಾವೆಲ್ಲ. Yeah, that is what it is.
Thank you sir.
Sir, ಮತ್ತೆ ಇನ್ನೊಂದು ಸರ್, ನಿಮ್ಮ ಸಿಬ್ಬಂದಿ ಸೇರಿ ಗ್ರಾಹಕರು ಕೂಡ ಇಲ್ಲಿ ಇಂಜೂರ್ ಆಗಿದ್ದಾರೆ, ಸುಮಾರು ಹತ್ತು ಜನ ಅಂತ ಹೇಳಿ ಪೊಲೀಸರು ತೋರಿಸಿದ್ರೆ ಅವರಿಗೆ ಪರಿಹಾರವಾಗಿ ನಿಮ್ಮ ಆ, ಇದು ಸಂಸ್ಥೆಯಿಂದ ಏನಾದ್ರು ಖರ್ಚು ವೆಚ್ಚಗಳನ್ನ ನೋಡೋದು
ಪೂರ್ತಿ ನಾವೇ ಭರಿಸ್ತಾ ಇದ್ದೀವಿ.
ಎಲ್ಲ ನಾವೇ ನೋಡ್ಕೊಂತಾ ಇದೀರಿ ಸರ್. ಏನಾಗ್ಲಿ ಅವ್ರ ಫ್ಯಾಮಿಲಿ ಜೊತೆಲಿ ನಾವು ಇದೀರಿ, ಅವ್ರ ಖರ್ಚು ನಾವೇ ನೋಡ್ಕೊಂತಾ ಇದೀರಿ. ಮೇಲಾಗಿ ಸರ್ಕಾರನೂ ಘೋಷಿಸಿದೆ, ಅವ್ರ ಖರ್ಚು ಏನಿದೆ ನಾವೇ ನೋಡ್ಕೊಂತೀರಿ ಅಂತ. ಅವರು ಇದಾರೆ, ನಾವು ಇದೀರಿ ಸರ್.
ನಾವೇ.
ಟುಗೆದರ್ ಎಲ್ಲ ಸೇರ್ಕೊಂಡು ಮಾಡ್ತಾ ಇದೀರಿ sir. We are there with them.
Sir, ಈಗ ಕಸ್ಟಮರ್ಸ್ಗೆ ಸೇಫ್ಟಿ ಮೆಜರ್ಮೆಂಟ್ ಮುಂದೆ ಯಾವ ರೀತಿ ಇರುತ್ತೆ ರಾಮೇಶ್ವರ ಕೆಫೆ?
ಅದನ್ನೇ ಆ ಮೇಡಮ್ ಹಾಗೆ ಕೇಳ್ತಾ ಇದ್ರು, ಅದನ್ನು ಅದನ್ನೇ ಅದನ್ನೇ ಉತ್ತರ ಕೊಡ್ತಾ ಇದ್ದೆ. ಈ ಪ್ರತಿಯೊಂದು ಬ್ಯಾಗ್ ಏನಾದ್ರು ತರ್ತಾನೆ ಅದಕ್ಕೆ ಏರ್ಪೋರ್ಟ್ ಅಲ್ಲಿ ಯೂಸ್ ಮಾಡ್ತಾರೆ ಮೆಟಲ್ ಡಿಟೆಕ್ಟರ್ಸ್ ಇರುತ್ತೆ ಸರ್. ಅದನ್ನ ನೋಡಿ ಚೆಕ್ ಮಾಡಿ ಒಳಗಡೆ ಕಳಿಸ್ಬೋದು ಸರ್. ಮೇಲಾಗಿ ಫಿಸಿಕಲ್ ಚೆಕ್ ಅಂತೂ ಮಾಡ್ಲಿಕ್ಕೆ ಆಗಲ್ಲ, ಸುಮಾರು ಜನ ಬಂದು ಹೋಗ್ತಾರೆ, ಸಿಕ್ಕಾಪಟ್ಟೆ ಮಹಿಳೆಯರು ಇರ್ತಾರೆ, ಅದು ಕಷ್ಟ ಆಗುತ್ತೆ. ಸಾಧ್ಯವಾದಷ್ಟು ಏನೇನ್ ಮಾಡ್ಬೇಕಾಗುತ್ತೆ ಪ್ರಿಕಾಷನರೀಸ್ ಎಲ್ಲ ತಗೊಳ್ಳೋಣ ಸರ್. ನಾವೊಬ್ಬರೇ ಅಲ್ಲ, ಎಲ್ಲ ಹೋಟೆಲಿಯರ್ಸು ನಾವು ಹುಷಾರಾಗಿದ್ದೀರಿ. ನಾವು ಈ ಒಂದು ಆಗಿದೆ ಇನ್ಸಿಡೆಂಟ್ ಇಂದ ಎಲ್ಲ ಎಲ್ಲೆಲ್ಲಿ ಮಾಲ್ಸ್ ಇಂದ ಹಿಡ್ಕೊಂಡು, ಹೋಟೆಲ್ಸ್ ಇಂದ ಹಿಡ್ಕೊಂಡು, ಹಾಸ್ಪಿಟಲ್ಸ್ ಇಂದ ಹಿಡ್ಕೊಂಡು ಪ್ರತಿಯೊಬ್ಬರು ಹುಷಾರಾಗಿದ್ರು ನಾವು. And everybody are taking it as an example of this whatever happen today.
Thank you sir. Individual bite ಬೇಡ, ಇಂಡಿವಿಜುವಲ್ ಬೈಟ್ ಬೇಡ,
ಬೇರೆ ಏನ್ ಕೇಳೋದು?
ಆಯ್ತಾ?
ಒಬ್ಬ.
Thank you sir, thank you for your support. What ತುಂಬಾನೇ ಕೆಲಸ ಇದೆ ಮಾಡುವಂಥದ್ದು. ದಯವಿಟ್ಟು ಶುಕ್ರವಾರ ಬನ್ನಿ. ಶುಕ್ರವಾರ ನಿಮ್ಮೆಲ್ಲರ ಜೊತೆಲಿ ನಾವು ಲಾಂಚ್ ಮಾಡೋಣ ಇದನ್ನ. Okay, thank you.